ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಕೃಷಿ ಮಾರುಕಟ್ಟೆ ಸಮಿತಿ ಆ, ಜಮಖಂಡಿ ಇವರ ನೇತೃತ್ವದಲ್ಲಿ ಜಮಖಂಡಿಯ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆ ಸಮಾರೋಪ ಸಮಾರಂಭ ಉದ್ಘಾಟನೆ ಮಾಡಿದರು. ಅಮರಾಯಿ ಜಾತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಕೃಷಿ ಮಾರುಕಟ್ಟೆ ಸ್ಟಾಲ್ ಉದ್ಘಾಟನಾ ಮತ್ತು ಪಶು ಸಂಗೋಪನೆ ಮತ್ತು ಅರಣ್ಯ ವಿವಿಧ ಸ್ಟಾಲ್ಗಳ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುತ್ತಿನಕಂತಿ ಮಠದ ಶ್ರೀಗಳು, ಹೊರಗಿನ ಮಠದ ಶ್ರೀಗಳು, ಉಪವಿಭಾಗೀಯ ಅಧಿಕಾರಿಗಳು ಸಂತೋಷ ಕಾಮಗೊಂಡ, ತಹಶೀಲ್ದಾರ ಸದಾಶಿವ ಮಕ್ಕೋಜಿ, ಎಪಿಎಂಸಿ ಕಾರ್ಯದರ್ಶಿಗಳು ಎಎಂ ಮುಲ್ಲಾ ಮೇಡಂ, ನಗರಸಭೆ ಕಮಿಷನರ್ ಶ್ರೀ ಲಕ್ಷ್ಮೀ ಅಷ್ಟಗಿ, ಕಮಿಟಿಯ ಅಧ್ಯಕ್ಷರಾದ ಶ್ರೀ ರುದ್ರಯ್ಯ ಕರಡಿ, ಉಪಾಧ್ಯಕ್ಷರಾದ ಮಲ್ಲೇಶ್ ಹೊಸಮನಿ ಹಾಗೂ ಇನ್ನೂ ಹಲವು ಹಿರಿಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಮಠಪತಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಅಂದ್ರೆ ಒಂದ್ ವರ್ಷ ಆದ್ಮೇಲೆ ಹೋಗನ್ನು ಲೆಕ್ಕಾಚಾರ ಅನ್ನಂಗಿಲ್ಲ.
ಓಕೆ ಓಕೆ ಆಯ್ತು. ಅಲ್ಲ, ಇಲ್ಲಿ ಉದ್ಘಾಟನೆ ನಡೆದೈತೆ ಸರ್, ಅದಕ್ಕೆ ಇಲ್ಲಿ ಅದಾರ ಅವರು.
ಹಾಗೂ ಅಧಿಕಾರಿಗಳಿಂದ ಸ್ಟಾಲ್ಗಳ ಉದ್ಘಾಟನೆ ಸಮಾರಂಭ ನಡೆಯುತ್ತದೆ.
ಸರ್ ನೀವು ಬರ್ರಿ.
ಜಮಖಂಡಿ ಹಿರಿಯರು, ತಹಸೀಲ್ದಾರರು ಹಾಗೂ ಎಲ್ಲ ಎಲ್ಲ
ಮೇಡಮ್ ಒಂದು ಸೆಕೆಂಡ್ ಈ ಕಡೆ.
ಅಧಿಕಾರಿಗಳು ಹಾಗೂ ಎಲ್ಲ ಜಮಖಂಡಿ ಹಿರಿಯರು ಹಾಗೂ
ಓಕೆ ಓಕೆ ಸರ್ ಒಂದು ಸೆಕೆಂಡ್ ಈ ಕಡೆ. ಓಕೆ
ಅದರಂತೆ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದಂಥ ಶ್ರೀ ರುದ್ರ ಹಾಗೂ ಮಲ್ಲೇಶ್ ದೇಶಮುಖಿ ಸಹಿತ ವೇದಿಕೆಗೆ ಆಗಮಿಸಬೇಕಂತ ಕೇಳಿಕೊಳ್ತೀವಿ.
ಸರ್ ಸರ್ ಅಣ್ಣ ಈ ಕಡೆ ನೋಡ್ರಿ. ಕಟ್ ಮಾಡ್ಲಿಕ್ಕೆ. ಓಕೆ ಇಲ್ಲಿ ನೋಡ್ರಿ ಸರ್.
ಅದರಂತೆ
Okay sir.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಅತಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಈ ಜಾತ್ರೆಗೆ ಬಂದು ಎಲ್ಲರೂ
ಹಾಂ ಕಟ್ ಮಾಡ್ರಿ. Okay okay sir. Okay
ಗೌರವಾರ್ಪಣೆ ಮಾಡಬೇಕಂತ ತಿಳ್ಕೊತೀವಿ.
Guruji ಒಂದು ಸೆಕೆಂಡ್ ಈ ಕಡೆ. ಹಾಂ ಸರ್ ಒಂದು second. Okay sir. Sir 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 okay sir. Open ಐತ್ಲೆ ಈ ಕಡೆ. ಮೇಡಮ್ ಒಂದು ಸೆಕೆಂಡ್ ಮೇಡಮ್. Okay madam. ಹಾಂ ಸರ್ ಈ ಕಡೆ ನೋಡ್ರಿ ಒಂದು ಸೆಕೆಂಡ್. Okay sir.
ಎಲ್ಲ ಸಾಕೋದು ಎಲ್ಲ ಮಾಡೋದು ಟ್ರೆಂಡ್ ಕಡಿಮೆ ಇದೆ. ಬಟ್ ಇವತ್ತು ಈ ಜಾತ್ರೆ ಮಹೋತ್ಸವದಲ್ಲಿ ಈಗಾಗಲೇ ಎಂಟುನೂರಕ್ಕಿಂತ ಹೆಚ್ಚು ಜೋಡೆತ್ತುಗಳು ಬಂದಿದ್ದಾವೆ. ಇನ್ನೂ ಪ್ರಮಾಣ ನಾಡು ನಾಡಿನಲ್ಲಿ ಹೆಚ್ಚಿಗೆ ಆಗ್ತದೆ. ಆ ಇದನ್ನೆಲ್ಲ ನೋಡಿದಾಗ ನಮ್ಮ ಬಾಲ್ಯದ ನೆನಪು ಹೆಚ್ಚಾಯಿತು. ಮತ್ತು ಇಲ್ಲಿ ಮುಖ್ಯವಾಗಿ ಜಾನುವಾರು ಬಗ್ಗೆ ನಮ್ಮ ಉಪಾಧ್ಯಕ್ಷರು ಹೇಳ್ತಾ ಇದ್ರು, ನೋಡಿದ್ರೆ ಎಂಟು ದಿನ ಆರಾಮ ಇರ್ತದೆ ಅಂತ ಹೇಳಿ. ನಾವು ಇಲ್ಲಿ ಇರೋ ದನಗಳನ್ನ ನೋಡಿದ್ರೆ ಎಂಟು ದಿನ ನಮಗೆ ಮಾನಸಿಕ ನೆಮ್ಮದಿ ಸಿಗ್ತದೆ ಅಂತ ಹೇಳಿದ್ರು ಅವರು. ಅದನ್ನ ಬಹುಶಃ ನಮ್ಮ ಅಜ್ಜನ ಅದನ್ನ ಹೇಳ್ತಿದ್ರು. ಅವರು ಯಾವಾಗ್ಲೂ ಅವರ ಆರೋಗ್ಯದ ಗುಟ್ಟು, ಅವರು ಎಲ್ಲ ಆರಾಮ ಹೆಂಗಿದ್ರು ಅಂದ್ರೆ ಆ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜೋಡಿ ಎತ್ತುಗಳು ಇಲ್ಲಿವೆ ಮತ್ತು ಹಲವಾರು ವಿವಿಧ ಎತ್ತುಗಳನ್ನು ಇಲ್ಲಿ ಮಾಡ್ಲಿಕ್ಕೆ ತಂದಿದ್ದಾರೆ.
ಸಾಕು.
ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸಿದಂತ ಎಲ್ಲ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಎಲ್ಲ ರೈತರಿಗೂ ಹಾಗೂ ಸಮಿತಿಯ ಕಾರ್ಯದರ್ಶಿಯವರಿಗೂ ಹಾಗೂ ಎಲ್ಲ ಪಶು ಇಲಾಖೆ, ನಗರಸಭೆಯವರು, ಕೃಷಿ ಇಲಾಖೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಎ ಸಿ ಸರ್ ಹೇಳಿದಂಗೆ ನಾವು ಕೂಡ ಕೃಷಿ ಕುಟುಂಬದಿಂದ ಬಂದವರು. ನಮ್ಮ ಮನೆಯಲ್ಲೂ ಕೂಡ ಹಲವಾರು ವರ್ಷಗಳಿಂದ ಎತ್ತುಗಳನ್ನ ಸಾಕೊಂತ ಬಂದವರು. ಆ ಒಂದು ಇವತ್ತು ನಮಗೂ ಕೂಡ ಎತ್ತುಗಳನ್ನು ನೋಡಿ ತುಂಬಾ ಖುಷಿಯಾಗಿದೆ. ಇನ್ನು ಅವರು ಉಪಾಧ್ಯಕ್ಷರು ಹೇಳಿದಾಗ ನಾಳೆನೂ ಕೂಡ ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಎತ್ತುಗಳು ಸೇರ್ತವೆ, ನೀವು ನೋಡಕ್ ಬರಂದ್ರೆ ಖಂಡಿತವಾಗಿಯೂ ನಾವು ನಾಳೆ ಸಮಯವನ್ನು ಮಾಡಿಕೊಂಡು ಮೊನ್ನೆ ಸರನ್ನು ಕೂಡ ಕರ್ಕೊಂಡು ಬರ್ತೇನೆ. ಅದೇ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ರೈತರಿಗೆ ಅನುಕೂಲವಾಗುವಂತೆ ಎಲ್ಲ ನೀರಿನ ವ್ಯವಸ್ಥೆಯನ್ನ ಮಾಡಿದಂತ ಒಂದು ಕೆಲವೊಂದಿಷ್ಟು ರೈತರು ಇದ್ದಾರೆ. ಆನಂತರ ಗ್ರಾಮಸ್ಥರು ಏನು ಹಿರಿಯರಂತೀರಿ, ಸೊ ಅವರು ಕೂಡ ಇದಕ್ಕೆ ಶ್ರಮ ಸಾಕಷ್ಟು ಶ್ರಮ ಪಟ್ಟು ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಮಾರುಕಟ್ಟೆ ಸಮಿತಿ ಆಡಳಿತ ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ರೀತಿ ಇನ್ನು ಎರಡು ಮೂರು ದಿನಗಳ ಕಾಲ ಈ ಜಾತ್ರೆ ಜರುಗಲಿದೆ. ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಆನಂತರ ಆರೋಗ್ಯ ಇಲಾಖೆಯಿಂದ ಕೂಡ ನಾವು ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದೇವೆ. ಯಾರಿಗೆ ತೊಂದರೆ ಆಗದಂತೆ ಎಲ್ಲ ಕಾರ್ಯಗಳನ್ನ ಸಮಿತಿ ವತಿಯಿಂದ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ವತಿಯಿಂದ ಮಾಡಲಾಗ್ತಾ ಇದೆ. ಸೊ ಎಲ್ಲರೂ ರೈತರು ಕೂಡ ಈ ಒಂದು ಜಾತ್ರೆ ಉಪಯೋಗವನ್ನ ಪಡೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಜಾತ್ರೆಯನ್ನು ನಡೆಸಿಕೊಳ್ಳಲಿಕ್ಕೆ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಕಳಕಳಿಯ
ಈ ಒಂದು ಜಾತ್ರಾ ಕಮಿಟಿ ಅಧ್ಯಕ್ಷನಾಗಿ ಏನು ಕೆಲಸ ಮಾಡಕತ್ತೀನಿ. ನಮಗ ಎಲ್ಲ ಜಮಖಂಡಿ ನಮ್ಮ ಜಂಬಿ ಸಿದ್ದರಾಮ ಮಲ್ಲಪ್ಪ ಉಳ್ಳಾಗಡ್ಡಿ ಹಾಗೂ ಎಸ್ ಕಾಕ ಅವರು ಬಹಳ ಎಲ್ಲರೂ ಮೀಟಿಂಗ್ ತಗೊಂಡ ಇಂಥ ಇಂಥ ಕಾರ್ಯಕ್ರಮ ಮಾಡೋದು, ದಳಪತಿ ಕಾರ್ಯಕ್ರಮ ಮಾಡೋದು, ಎಲ್ಲ ದನಗಳಿಗೆ ನೀರಿನ ವ್ಯವಸ್ಥೆ, ಕುಡಿ ನೀರು ಕುಡಿ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಬಹಳ ಅತಿ ಎಲ್ಲ ಸುವ್ಯವಸ್ಥಿತವಾಗಿ ನಮ್ಗೆಲ್ಲರೂ ಹಿರಿಯರು ಸಹಕಾರ ಕೊಟ್ಟರು. ಅದೇ ರೀತಿ ನಮ್ಮ ನಗರಸಭೆ ಅಸ್ತಿ ಮೇಡಮ್ ಅಂದ್ರು ಬಹಳ ದೊಡ್ಡ ಸಹಕಾರ ಐತಿ ನಮ್ಗೆ. ಒಂದು ಇಲ್ಲಿ ಒಂದು ಬೋರ್ ಮಷಿನ್ ಮೋಟ್ರ್ ಕೊಟ್ಟರು, ಮೋಟ್ರ್ ಕೊಟ್ಟರು, ವೈರ್ ಸಿಕ್ತು, ನಲ್ವತ್ತು ಸಾವಿರ ರೂಪಾಯಿ ವೈರ್ ಸಿಕ್ತು. ಮತ್ತೆ ಮೇಲೆ ಮತ್ತೊಂದು ವೈರ್ ಕೊಟ್ಟರು. ನೀರಿನ ವ್ಯವಸ್ಥೆ ರಾತ್ರಿ ಹತ್ತರ ತನಕ ನಾಲ್ಕು ಮಂದಿ ನಗರಸಭೆದವರು ಲೇಬರ್ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡ್ಯಾರು. ಪಾಪ ನಮ್ಮ ನಗರಸಭೆಗೆ ಅಷ್ಟು ಮೇಡಮ್ ಅವ್ರು ಎಲ್ಲರಿಗೂ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದನೆ ಹೇಳಬೇಕು. ಅದೇ ರೀತಿ ನಮ್ಮ ಅಬಿದಾ ಮುಲ್ಲಾ ಮೇಡಮ್ ಅವರು ಎಲ್ಲ ಕಾರ್ಯಕಲಾಪ ತಮ್ಮೆಲ್ಲ ಕೆಲಸ ಬಿಟ್ಟು ಎಲ್ಲ ಆಫೀಸರ್ಗೆ ಫೋನ್ ಮಾಡೋದು, ಎಲ್ಲ ಕಾರ್ಡ್ ಚಾಪಿಸೋದು, ಅದೇ ರೀತಿ ಎಲ್ಲ ಕೆಲಸ ಅವರು ಮಾಡ್ಯಾರ. ನಮ್ಮ ಕೃಷಿ ಉತ್ಪನ್ನ ಮೇಡಮ್ ಅವರಿಗೂ ಅವರು ತಮ್ಮ ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಮುಖಾಂತರ ಅವರಿಗೆ ಗೌರವ ಕೊಡಬೇಕಂತ
ಪ್ರತಿನಿಧಿಗಳು ತಮ್ಮ ಅಂತರಾತ್ಮದಲ್ಲಿ ಬೆಳಗುತ್ತಿರುವಂಥ ಪರಮ ಜೊತೆಗೆ ಸನ್ನಿ ಸನ್ಯಾಸಿಗಳು ಈಗಾಗಲೇ ಈ ವೇದಿಕೆಯ ಮುಖಾಂತರ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಈ ಉತ್ತರ ಕರ್ನಾಟಕದಲ್ಲಿ ಜಾತ್ರೆಗಳು ಕೂಡ ಬಹಳ ವಿಶೇಷವಾಗಿ ನಡ್ಕೊಂಡು ಬಂದಿದ್ದಾವೆ. ಕೇವಲ ಜಾತ್ರೆಯೊಳಗ ಈ ದೇವರ ಜಾತ್ರೆ ಮಾಡುವುದರ ಮಹತ್ವ ಎಷ್ಟು ದೊಡ್ಡದಿದೆಯೋ, ಅದರ ಜೊತೆಗೆ ಜಾನುವಾರುಗಳ ಜಾತ್ರೆ ಮಾಡುವುದರ ಮೂಲಕ ಒಂದು ವಿಶೇಷವಾದಂತಹ ಒಂದು ಪರಿಸರವನ್ನ ಈ ಭಾಗದಲ್ಲಿ ನಾವೆಲ್ಲರೂ ಕೂಡ ಅದನ್ನು ಉಂಟು ಮಾಡಿ ಅದನ್ನು ಬೆಳೆಸಿಕೊಂಡು ಬಂದಿರುವಂತದನ್ನು ಕಾಣ್ತಾ ಇದ್ದೇವೆ. ಅಂತ ಒಂದು.
ಜಮಖಂಡಿಯ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆಯ ಇವತ್ತಿನ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜ್ಯರಿಂದ ಈ ಉದ್ಘಾಟನೆಗೊಂಡು ಹಾಗೂ ಅಸಿಸ್ಟೆಂಟ್ ಕಮಿಷನರ್ ಅವರು ಹಾಗೂ ತಹಸೀಲ್ದಾರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಆ, ಎಲ್ಲ ರೈತರನ್ನು, ಆ, ಈ ಜಮಖಂಡಿ ನಗರದ ಪ್ರಮುಖ ನಾಗರಿಕರು, ಹಿರಿಯರನ್ನು, ಪತ್ರಿಕಾ ಮಾಧ್ಯಮ ಮಾಧ್ಯಮದವರನ್ನು ಸ್ವಾಗತ ಕೋರಿ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದ್ದು, ಮೊದಲನೇದಾಗಿ ಈ ಸ್ಟಾಲ್ಗಳ ಉದ್ಘಾಟನೆ. ಸ್ಟಾಲ್ ಅಂದ್ರೆ ಇವು ಎಲ್ಲ ವಿವಿಧ ಇಲಾಖೆಗಳ, ಕೃಷಿ ಇಲಾಖೆಗಳು ಹಾಗೂ ಈ ಆರೋಗ್ಯ ಇಲಾಖೆ ಹಾಗೂ ಆ, ಪೋ- ತೋಟಗಾರಿಕೆ ಇಲಾಖೆ, ಹೀಗೆ ಹಲವಾರು ಇಲಾಖೆಗಳನ್ನು ಒಳಗೊಂಡು ಎಂಟರಿಂದ ಒಂಬತ್ತು ಸ್ಟಾಲ್ ಉದ್ಘಾಟನೆ ಮಾಡಿ ಈ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು ಮಾಡಲಾಗಿದ್ದು, ಎಲ್ಲ ರೈತರ ಈ ಕಾರ್ಯಕ್ರಮಕ್ಕೆ ಎಲ್ಲ ಜಮಖಂಡಿಯ ನಾಗರಿಕರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು, ಪೊಲೀಸ್ ಇಲಾಖೆಯವರು, ಎಲ್ಲ ಇಲಾಖೆಯವರು ನಮ್ಮ ಜೊತೆಗೆ ಸಹಕರಿಸಿ ಈ ಕಾರ್ಯಕ್ರಮವನ್ನು ಎಳಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರೆಲ್ಲರಿಗೂ ನಮ್ಮ ಕಮಿಟಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿ ಅರ್ಪಿಸುತ್ತೇನೆ.